ಗರ್ಭ ಧರಿಸಿದ ವಿಷಯ ತಿಳಿದಾಕ್ಷಣ ಅಂಗನವಾಡಿ ಕೇಂದ್ರಕ್ಕೆ ಹೋಗಿ ಮಾತೃ ಮತ್ತು ಶಿಶು ಸುರಕ್ಷಾ ಕಾರ್ಡ್ನ ಮಾಡಿಸಿ. ಆಮೇಲೆ ಮಗುವಿಗೆ 3 ವರ್ಷ ಆಗೋ ತನಕ ಪ್ರತಿ ತಿಂಗಳು ಅಂಗನವಾಡಿಗೆ ಹೋಗಿ ಮಗುವಿನ ತೂಕ ನೋಡಿ.
ಅದ್ ಸಾಕ್ ಸಾಕಕ್ಕ, ಎಲ್ಲ ಪಲ್ಯ ಇಲ್ಲೇ ಹಾಕಿದ್ರೆ ನೀನೇನ್ ತಿಂತೀಯಾ?
ಚಟ್ನಿ ಉಳ್ಕೊಂಡಿದ್ಯಲ್ಲ, ನಾನ್ ಅದನ್ನೇ ಹಾಕ್ ತಿಂತೀನಿ.
ಆಹಾ ಹಾ ಹಾ, ಎಂತ ತ್ಯಾಗದ ದೇವಿ. ಅದ್ ಸರಿ, ಒಬ್ರು ಡಾಕ್ಟರ್ ಪರಿಚಯ ಇದೆ ನನಗೆ. ಅವರು ಬುದ್ಧಿಮಾಂದ್ಯ ಮಕ್ಕಳಿಗೆ ಚಿಕಿತ್ಸೆ ಮಾಡ್ತಾರೆ. ಯಾವತ್ತಾದ್ರೂ ಬಂದ್ರೆ ಪರಿಚಯ ಮಾಡಿಸ್ತೀನಿ.
ನಾವ್ಯಾಕೆ ಅವ್ರೇನ್ ಭೇಟಿ ಆಗ್ಬೇಕು?
ನೀನ್ ಸರಿಯಾಗಿ ಊಟ ಮಾಡ್ಲಿಲ್ಲ ಅಂದ್ರೆ ಹೊಟ್ಟೆಯಲ್ಲಿ ಬೆಳೆಯುವ ಈ ಜೀವಕ್ಕೆ ಆಹಾರ ಎಲ್ಲಿಂದ ಸಿಗ್ಬೇಕು? ಆಮೇಲೆ ಕುಪೋಷಣೆ ಆಗುತ್ತೆ. ಅಂದ್ರೆ ಮಗುವಿನ ಮೆದುಳು ಮತ್ತು ಶರೀರ ದುರ್ಬಲವಾಗುತ್ತೆ. ಈಗ ಊಟ ಮಾಡ್ತೀಯಾ ಇಲ್ಲ ಕರ್ಕೊಂಡೋಗ್ಲಾ ಡಾಕ್ಟರ್ ಹತ್ರ?
ಹೌದು, ಗರ್ಭಿಣಿ ತಾಯಂದಿರಿಗೆ ಸಮಯಕ್ಕೆ ಸರಿಯಾಗಿ ಪೌಷ್ಟಿಕ ಆಹಾರ ಸಿಗುವಂತೆ ಗಮನವಹಿಸಿ.
ಅಣ್ಣೋ, ಅಲ್ಲಿ ನೋಡು. ಹೆಂಡತಿ ಗುಲಾಮ, ವಂಶದ ಹೆಸರು ಹಾಳು ಮಾಡಿದ.
ನನ್ನ ಹೆಂಡತಿ ಗರ್ಭಿಣಿ. ಈಗ ಅವಳಿಗೆ ಪೂರ್ತಿ ವಿಶ್ರಾಂತಿ ಸಿಗ್ಲಿಲ್ಲ ಅಂದ್ರೆ ಅದ್ರ ಪರಿಣಾಮ ಬೀಳೋದು ಹುಟ್ಟೋ ಮಗುವಿನ ಮೇಲ್ತಾನೆ. ಅಂದ್ಮೇಲೆ ನಾನು ವಂಶದ ಹೆಸರನ್ನ ಅಳಿಸ್ತೀನಾ ಅಲ್ಲ ಉಳಿಸ್ತೀನಾ? ಏನ್ ಹೇಳಿ?
ಗರ್ಭಾವಸ್ಥೆಯಲ್ಲಿ ಗಮನವಹಿಸಿ. ಗರ್ಭಿಣಿಯರು ಪ್ರತಿದಿನ ಹಗಲು ಕನಿಷ್ಠ 2 ಗಂಟೆ ಆದರೂ ವಿಶ್ರಾಂತಿಯನ್ನು ಅಗತ್ಯವಾಗಿ ತಗೋಬೇಕು. ರಾತ್ರಿ ಕಡಿಮೆ ಅಂದ್ರೆ 8 ಗಂಟೆ ನಿದ್ದೆ ಮಾಡಬೇಕು. ಅದರ ಜೊತೆಗೆ ಮನೆಯಲ್ಲಿ ಒಂದು ಸಂತೋಷದ ವಾತಾವರಣ ನಿರ್ಮಿಸಿ. ಆ 4 ವಿಷಯಗಳು ನೆನಪಿವೆ ಅಲ್ವಾ? 1, ಗರ್ಭಿಣಿಯರಿಗೆ ಒಳ್ಳೆ ಆಹಾರ. 2, ಮೊದಲ ಗಾಢವಾದ ಹಾಲು ಅತಿ ಉತ್ತಮ. 3, 6 ತಿಂಗಳ ತನಕ ಕೇವಲ ಮೊಲೆ ಹಾಲು. 4, ಆಮೇಲೆ ಮೊಲೆ ಹಾಲಿನ ಜೊತೆಗೆ ಪೋಷಣೆಯತ್ತ ಗಮನ.